So welcome to the my mini blog, my new YouTube channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಂಗದಿರಿ? ಎಲ್ಲರೂ ಆರಾಮದಿರಿ? ಇದು ನೋಡ್ರಿ, ಇದು ನಮ್ಮ ಟಿವಿ ಮೂಲಿಗೆ ಬಿದ್ದೈತಿ. ಡಗ್ಗ ಟಿವಿ, ಮಿಕ್ಸರ್ ಮ್ಯಾಗ, ಚುರುಮರಿ ಇಲ್ಲಿ. ಇಷ್ಟು ಸಣ್ಣ ರೂಮ್ನ್ಯಾಗ ನಾವು. ಅಲ್ಲಿ ನೋಡ್ರಿ ಒಲಿ, ನಮ್ಮ ಅಪ್ಪರಿ ಬಾಟ್ರ ಅದಾರ್ರಿ. ಹಳಸ್ಲ ನೋಡ್ರಿ, ಅದ ಅಲ್ಲೇ ಬರತ್ತನ್ರಿ ಅದು, ಅಲ್ಲೇ ಹಣ್ಣಾಗ್ಬಿಟ್ಟೈತಿ. ಪಪ್ಪಾಳಿ ಹಣ್ಣ್ರಿ ಅದು. ಬ್ಲಾಗ್ ಮಾಡಾಕ ನಮ್ಗೆ ಅಂಜಿಕೆ ಬರ್ತೈತ್ರಿ, ಆದ್ರೂ ಮಾಡಾಕತ್ತೀವಿ. ಎಲ್ಲಾಗ ಬ್ಯಾಗ್ ನಮ್ಮ ಚೀಲ ನೋಡ್ರಿ ಇಲ್ಲಿ ಹೆಂಗದವ. ಇಷ್ಟ ರೂಮ್ ಇದು. ಹಾಸಿಗೆ. ಹೊರಗ ಮಳೆ ಐತೈತ್ರಿ, ನಾವು ಒಳಗೆ ಬ್ಯಾಚ್ಗೆ ಕುಂತೀವಿ. ಸಣ್ಣದ ಕಾಟ ಮಾಡೀವ್ರಿ ಮಂಚ. ಈಗ ನಮ್ಮ ಬ್ಯಾಗ್ ಗೀಗ್ ಎಲ್ಲ ಅಲ್ಲಿ ಸೈಡ್ ತೂಗಾಕಿ. ಕರೆಂಟ್ ಬೋರ್ಡ್ ಅಲ್ಲಿ ಐತಿ, ಲೈಟ್ ಇಲ್ಲಿ ಐತಿ, ಫ್ಯಾನ್ ಇಲ್ಲಿ ಐತಿ. ಹಿಂಗೈತಿ ನೋಡ್ರಿ ನಮ್ದು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. Thank you.